Nm ನ್ಯೂಸ್ಗೆ ನಮಸ್ಕಾರ ರೀ. ಏನಂದ್ರೆ ಇವತ್ತಿನ ನ್ಯೂಸ, ಡಿಕೆ ಶಿವಕುಮಾರ್ ಅವರ ನಮ್ಮ ರೈತರಿಗೆ ಆವಾಜ್ ಹಾಕಿದಾರಂತೇಳಿ ಹೇಳ್ಬೋದು. ಏನು ಅವ್ರು ಹೇಳಿರೋ ಒಂದು ಪ್ರತಿಕ್ರಿಯೆಗೆ ನಮ್ಮ ರೈತರು ಆಕ್ರೋಶ ವ್ಯಕ್ತಪಡ್ಸಾತಾರ ಅನ್ನೋದು ಹೇಳಕ್ಕೆ ಬರುವತ್ತು ನ್ಯೂಸ್ ಒಳಗೆ. ಏನಂದ್ರೆ ಅವರು ಡಿಕೆ ಶಿವಕುಮಾರ್ ಅವರು ಈ ರೀತಿ ಅಂದಾರ ರೈತರಿಗೆ, ಅದು ತಪ್ಪನೈತಿ ಅನ್ನಕ್ಕೆ ಬರ್ತೈತಿ. ಮತ್ತು ಯಾಕಂದ್ರೆ ಅವ್ರು ಏನಂದ್ರು, ನೀವು ಹೋರಾಟ ಮಾಡ್ಯಾನು ಉಪಯೋಗ ಇಲ್ಲ, ಏನೂ ಸಿಗೋದಿಲ್ಲ ನಿಮಗೆ ಅಂದ್ಬಿಟ್ರೆ ಅವರು. ಅದಕ್ಕೋಸ್ಕರ ರೈತರ ಆಕ್ರೋಶವನ್ನು ಹೊರಗೆ ಹಾಕಿದಾರು ಡಿಕೆ ಶಿವಕುಮಾರ್ ಅವರು. ಇನ್ನೇನು ಹೇಳಬೇಕಂತೇಳಿ ಅವ್ರಿಗೂ ಗೊತ್ತಾಗಿಲ್ಲ. ಆದ್ರೆ ರೈತರು ಮಾತ್ರ ಪ್ರತಿಭಟನೆಯನ್ನು ಬಿಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟಾರು. ಒಟ್ಟು ಎಲ್ಲ ಕಡೆ ಬಂದ್ ಮಾಡಕ್ಕೆ ನಿಂತಾರು, ನ್ಯಾಷನಲ್ ಹೈವೇ ಬಂದ್ ಮಾಡಕ್ಕೆ ನಿಂತಾರು. ಇದು ಮಾತ ಖಚಿತ ಅಂತ ಹೇಳಿದಾರು ರೈತರ. ಇನ್ನು ಡೈರೆಕ್ಟ್ ನ್ಯಾಷನಲ್ ಹೈವೇ ಬಂದ್ ಮಾಡ್ತಾನೆ ಅಂತ ಹೇಳಿದಾರು. ಇನ್ನು ಕಬ್ಬಿನ ಬೆಲೆ ನಿಗದಿ ಮಾಡಲಿಲ್ಲ ಅಂದ್ರೆ ನ್ಯಾಷನಲ್ ಹೈವೇ ಬಂದ್. ಮತ್ತು ಅಂಥದ್ರಾಗ ಈ ಡಿಕೆ ಶಿವಕುಮಾರ್ ಅವ್ರು ಅಂದಿದ್ದಕ್ಕೆ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸತ್ತಾರೆ ಎಲ್ಲ ಕಡೆ. ಅದು ಮುಂದೆ ಬರೋ ದಿನದಾಗ ಏನಾಕೈತಿ ಅಂತೇಳಿ ನೋಡ್ಬೇಕಾಕತಿ. ಅದು ಇನ್ನು ಏನೇ ಇದ್ರು ರೈತರ ಕೈಯಾಗೈತಿ. ರೈತರು ಮಾತ್ರ ಸ್ಟ್ರೈಕ್ ಮಾಡಕ್ಕೆ ನಿಂತಾರು, ಇದು ಮಾತ್ರ ಖಚಿತ. ಸ್ಟ್ರೈಕ್ ಮಾಡತ್ತಾರು. ಅವ್ರಿಗೆ ಮತ್ತು ನಿಗದಿತ ಬೆಲೆ ಕೊಡಲಿಲ್ಲ ಅಂದ್ರೆ ಸ್ಟ್ರೈಕ್ ಆಗೋದನ್ನ ಆಗಬೇಕಾಕತಿ. ಯಾಕಂದ್ರೆ ರೈತರದ್ದು ಹಕ್ಕ ಕೇಳಬೇಕು, ಅವ್ರು ಕೇಳಬೇಕು. ಅವ್ರು ಎಟ್ಟೆಟ್ಟೋ ಇಲ್ಲಿ ರೇಟ ಮಾಡ್ಕೋತಾರಂತ. ಅದಕ್ಕೋಸ್ಕರ ರೈತ್ರಿಗೆ ನಮಗಿಷ್ಟು ಫಿಕ್ಸ್ ಒಂದು ರೇಟ್ ಮಾಡ್ರಿ ನೀವು ಅಂತ ಹೇಳತ್ತಾರು. ಇದು ಮಾತ್ರ ನಂಗೆ ಗೊತ್ತಿದ್ದಿದ್ದು ನಾ ಹೇಳಿದನು. ಡಿಕೆ ಶಿವಕುಮಾರ್ ಅವ್ರು ಹಂಗೆ ಅಂದಿದ್ದು ಸರಿನೋ ತಪ್ಪು ಅದನ್ನು ನೀವೇ ಹೇಳ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮರಿಬ್ಯಾಡ್ರಿ. ನಮ್ಮ ನ್ಯೂಸ್ ಕೂಡ ಬೆಳೆಸ್ರಿ. ನಾವು ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ಕೊತ ನಿಮ್ಮ ಜೊತೆ ವಿಡಿಯೋ ನಮ್ಮ ನೋಡ್ಕೊತೀರಿ. ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಒಳ್ಳೆ ರೀತಿಯಿಂದ ನಾವು ಇಂಥವು ಟಾಪಿಕ್ ತೊಗೊಂಡು ತೊಗೊಂಡು ಹೇಳು ನಿಮಗೆ. ಸಬ್ಸ್ಕ್ರೈಬ್.